ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಏಸು ಪ್ರೀತಿ ಎಷ್ಟೋ ಎಷ್ಟೋ ಮಧುರ, ನನ್ನ ಏಸು ಪ್ರೀತಿ ಎಷ್ಟೋ ಎಷ್ಟೋ ಮಧುರ, ನಿರ್ಮಲವಾದದ್ದು ಏಸು ಪ್ರೀತಿ, ನನ್ನ ಬದಲಾಯಿಸಿದ್ದು ಏಸು ಪ್ರೀತಿ, ಶಾಶ್ವತವಾದದ್ದು ಏಸು ಪ್ರೀತಿ, ನಿತ್ಯ ಕಾಲವಿರುವುದು ಏಸು ಪ್ರೀತಿ. ಏಸಯ್ಯ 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 ಏಸಯ್ಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ ಒಂಬತ್ತನೇ ಅಧ್ಯಾಯ ವಚನ ಹತ್ತು. ಅಷ್ಟು ಮಾತ್ರವಲ್ಲ, ನಮ್ಮ ಮೂಲ ಪಿತ ಇಸಾಕನಿಂದ ರೆಬೆಕ್ಕಳಿಗೆ ಅವಳಿ ಜವಳಿ ಮಕ್ಕಳಾದರು. ಅವರು ಹುಟ್ಟುವುದಕ್ಕೆ ಮೊದಲೇ, ಒಳ್ಳೆಯದನ್ನಾಗಲಿ ಕೆಟ್ಟದ್ದನ್ನಾಗಲಿ ಮಾಡುವುದಕ್ಕೆ ಮೊದಲೇ ಹಿರಿಯವನು ಕಿರಿಯವನಿಗೆ ಸೇವೆ ಮಾಡುವನು ಎಂದು ಆಕೆಗೆ ಹೇಳಲಾಗಿತ್ತು. ಇದು ಓದುವಾಗ ನಮಗೆ ತಿಳಿದು ಬರುವ ವಿಷಯವೇನೆಂದರೆ, ನಮ್ಮ ಜೀವಿತದ ಪ್ರಾರಂಭ ಮತ್ತು ಕೊನೆ, ಆದಿಯೂ ಅಂತ್ಯವೂ ನಾನೇ ಆಗಿದ್ದೇನೆ. ಆಲ್ಫಾ ಒಮೆಗಾ, ಆಕಾರ ಳಾಕಾರ, ಪ್ರಾರಂಭ ಮಾಡಿದವನು ನಾನೇ, ಅದನ್ನು ಅಂತ್ಯ ಮಾಡುವವನು ನಾನೇ. ನಮ್ಮ ಜೀವದ ಜೀವ್ ಜೀವನದ ಯಜಮಾನ ಅಂತ ಹೇಳ್ಬೋದು, ಅಥವಾ ನಮ್ಮ ಜೀವಿತವನ್ನ ಮುನ್ನಡೆಸುವವರು, ಅಥವಾ ಹಣೆ ಬರಹ ಅಂತ ಹೇಳ್ತಾರಲ್ಲ, ಆ ನಮ್ಮ ನಮ್ಮ ಕುರಿತು ಏನೆಲ್ಲ ನಡೆಯಬೇಕೆಂಬುದು ಈಗಾಗಲೇ ದೇವರು ಬರೆದಿಟ್ಟಿದ್ದಾರೆ ಎಂಬುದಾಗಿ. ಆ ಉದಾಹರಣೆಗೆ ನೋಡಿ, ಪೇತ್ರ ಹೇಳ್ತಾರೆ ಯೇಸುವಿಗೆ, ಯೇಸುವೆ, ಯಾರು ನಿನ್ನನ್ನು ಬಿಟ್ಟು ಹೋದರೂ ನಾನು ಮಾತ್ರ ನಿನ್ನನ್ನು ಬಿಡುವುದಿಲ್ಲ, ನಿನಗಾಗಿ ನಿನ್ನೊಟ್ಟಿಗೆ ಸಾಯುವುದಕ್ಕೂ ಸಿದ್ಧ ಎಂದು ಹೇಳಿದ. ಆತ ಆ ಕ್ಷಣಕ್ಕೆ ಯೋಚನೆ ಮಾಡಿ ಹೇಳಿದ. ಆದರೆ ಯೇಸುಗೆ ಮುಂಚಿತವಾಗಿ ತಿಳಿದಿತ್ತು ಈತ ಏನು ಮಾಡುತ್ತಾನೆ ಎಂಬುದಾಗಿ. ಅದಕ್ಕಾಗಿ ದಾವೀದರಸ ಹೇಳ್ತಾನೆ, ನಾನು ಬಾಯಿ ತೆ ನಾನು ಬಾಯಿ ತೆರೆಯುವುದಕ್ಕೆ ಮೊದಲೇ, ನಾನು ಮಾತನಾಡುವುದಕ್ಕೆ ಮೊದಲೇ ನನ್ನ ಮನಸ್ಸಿನ ಆಲೋಚನೆಗಳನ್ನು ಬಲ್ಲಾತ ದೇವರು ನೀನು, ನನ್ನ ಅಂತರಂಗವನ್ನು ಅರಿತಿರುವ ದೇವರು ನೀನು, ನನ್ನ ಸ್ವಭಾವವನ್ನು ಚೆನ್ನಾಗಿ ಅರಿತಿರುವ ದೇವರು ನೀವು, ನಿನ್ನಾತ್ಮನಿಂದ ತಪ್ಪಿಸಿಕೊಂಡು ಹೋಗಲು ನನ್ನಿಂದ ಎಲ್ಲಿಂದ ಸಾಧ್ಯ ಎಂಬುದಾಗಿ. ಯೇಸು ಹೇಳ್ತಾರೆ ಪೇತ್ರನಿಗೆ, ಪೇತ್ರ, ನಾಳೆ ಬೆಳಿಗ್ಗೆ ಕೋಳಿ ಕೂಗುವುದಕ್ಕೆ ಮೊದಲೇ ಮೂರು ಬಾರಿ ನೀನು ನನ್ನನ್ನು ಅಲ್ಲಗೆಳೆಯುವೆ.
ಹೌದಲ್ವಾ? ಅದೇ ರೀತಿ ಯೂದ ಇಸ್ಕರಿಯೋತ ಪಾಸ್ಕ ಕೊನೆಯ ಭೋಜನದ ನಂತರ ಪರಮಪ್ರಸಾದ ರೊಟ್ಟಿಯನ್ನು ಅದ್ದಿ ಆತನಿಗೆ ಕೊಟ್ಟು, ನೀನು ಮಾಡಬೇಕಾದದ್ದನ್ನು ಮಾಡಿ ಮುಗಿಸು ಎಂದು ಹೇಳ್ತಾರೆ. ಆತನಿಗೆ ಯೇಸುಗೆ ಎಲ್ಲ ಗೊತ್ತಿದೆ ಎಂದು ಗೊತ್ತಿಲ್ಲ. ಯೇಸು ಏನು ಗೊತ್ತಿಲ್ಲ ಅನ್ನುವ ರೀತಿಯಲ್ಲಿ ಅವನು ರೊಟ್ಟಿಯನ್ನು ಸ್ವೀಕರಿಸಿಕೊಂಡು ಹೋಗ್ತಾನೆ. ಆದರೆ ಯೇಸುಗೆ ಗೊತ್ತು, ಇವನು ಎಲ್ಲಿ ಹೋಗ್ತಾ ಇದ್ದಾನೆ, ಏನು ಮಾಡ್ತಾನೆ, ಇನ್ನು ಕೆಲವೇ ಕ್ಷಣಗಳಲ್ಲಿ ನನ್ನನ್ನು ಯಾರ ಕೈಗೆ ಒಪ್ಪಿಸಿಕೊಡುತ್ತಾನೆ ಎಂಬುದಾಗಿ. ಯೂದ ಏನು ಮಾಡುತ್ತಾನೆಂಬುದು ಮೊದಲೇ ಗೊತ್ತಿದ್ದರೂ ಸಹ ಅವನ ಪಾದಗಳನ್ನು ತೊಳೆದು ಪ್ರೀತಿಯನ್ನು ತೋರಿಸಿದಂಥ ಪ್ರಭು ಯೇಸು. ಹೌದಲ್ವಾ? ಸೊ ನಮ್ಮ ನಾವು ಅನೇಕ ಸಮಯ ಸಂದರ್ಭಗಳಲ್ಲಿ ಸೋತು ಹೋಗುತ್ತೇವೆ. ಅವರೇ ನನ್ನ ಜೀವನವನ್ನು ಹಾಳು ಮಾಡಿದ್ದು, ಅವರು ನನ್ನ ಹೆಸರನ್ನು ಹಾಳು ಮಾಡಿದ್ದು, ಅವರಿಂದ ನನ್ನ ಜೀವನ ಕೆಟ್ಟೋಯ್ತು, ನನ್ನ ದುರವಸ್ಥೆಗೆ ಅವರು ಕಾರಣ, ಇವರು ಕಾರಣ. ನೋ, ನನ್ನ ಜೀವಿತದ ಹೊಣೆ ಯಾವ ಮನುಷ್ಯನು ನನ್ನ ಜೀವಿತವನ್ನು ಮುನ್ನಡೆಸಲು ಸಾಧ್ಯವಿಲ್ಲ, ನನ್ನ ಜೀವ ಜೀವನವನ್ನು ಪ್ಲಾನ್ ಮಾಡಲು ಸಾಧ್ಯವಿಲ್ಲ. Jesus is my divine planner, amen ಎಂದು ಹೇಳೋಣ. ನನ್ನ ಯೇಸು ನನ್ನ ರಕ್ಷಕ, ನನ್ನ ಕುರಿತು ಚಿಂತಿಸುವ ದೇವರು, ನನ್ನ ಕುರಿತು ಆತನ ಆಲೋಚನೆಗಳನ್ನು ಮಾಡುವಂತ ದೇವರು. ನನ್ನ ಕುರಿತು ಎಲ್ಲವೂ ನಿನ್ನ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆಯಲ್ಲವೇ ಎಂದು ಕೀರ್ತನೆ ನೂರ ಮೂವತ್ತೊಂಬತ್ತರಲ್ಲಿ ದಾವೀದರಸನು ಹೇಳ್ತಾರೆ. ಇಲ್ಲಿ ಇಸಾಕನ ಹೆಂಡತಿ ರೆಬೆಕ್ಕಳಿಗೆ ಹೊಟ್ಟೆಯಲ್ಲಿ ಅವಳಿ ಜವಳಿ ಮಕ್ಕಳು. ಆ ಮೊಗ್ ಆ ಮಕ್ ಎಷ್ಟು ನೋಡಿ, ಆ ಮಕ್ಕಳು ಇನ್ನು ಪ್ರಪಂಚಕ್ಕೆ ಬಂದಿಲ್ಲ, ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಏನೂ ಮಾಡಿಲ್ಲ. ಆದರೆ ದೇವರು ಹೇಳ್ತಾರೆ, ತಾಯಿಯ ಗರ್ಭದಲ್ಲಿರುವಾಗಲೇ ನಿನ್ನನ್ನು ನನ್ನ ಕಣ್ಣುಗಳು ನೋಡಿದವು, ನಿನ್ನ ಜೀವಿತವನ್ನು ರೂಪಿಸಿದ ದೇವರು ನಾನೇ ಅಲ್ಲವೇ. ಆ ಆಗಲೇ ಹೇಳ್ತಾರೆ, ದೊಡ್ಡವನು ತಮ್ಮನಿಗೆ ಸೇವೆ ಮಾಡುತ್ತಾನೆ ಎಂಬುದಾಗಿ. ಹಾಗಾದರೆ ಇದರಿಂದ ಏನು ಅರ್ಥ ಆಗುತ್ತೆ? ದೇವರ ಚಿತ್ತ ಉತ್ತಮವಾದುದು, ಉನ್ನತವಾದುದು. ದೇವರ ಚಿತ್ತ ನಮ್ಮ ಜೀವಿತದಲ್ಲಿ ನೆರವೇರಲಿ ಎಂದು ಪ್ರಾರ್ಥನೆ ಮಾಡೋಣ. ಹಾಗಾದರೆ ದೇವರಲ್ಲಿ ಅನ್ಯಾಯವಿದೆ ಎಂದು ಹೇಳೋಣವೇ? ಈಗ ನಮಗೇನು ಅನ್ಸುತ್ತೆ? ಆ ಮಕ್ಕಳು, ಇಬ್ರು ಮಕ್ಕಳು ಹುಟ್ಟಿ ಒಬ್ಬ ಕೆಟ್ಟವನಾಗಿ ನಡೆದ, ಒಬ್ಬ ಒಳ್ಳೆಯವನಾಗಿ ಜೀವಿಸ್ದ, ಹೌದಪ್ಪ, ಆಗ ಈ ಮಾತು ಸರಿ ಅಂತ ಹೇಳ್ಬೋದು. ಅವರಿನ್ನು ತಾಯಿಯ ಗರ್ಭದಲ್ಲಿಯೇ ಇದ್ದಾರಲ್ಲ. ಆದರೆ ದೇವರು ಯಾಕೆ ಹೀಗೆ ಹೇಳ್ತಾರೆ ಅನ್ನೋದನ್ನ ಮುಂದೆ ನಾವು ಈ ವಾಕ್ಯದಲ್ಲಿ ನೋಡುವ. ಇದರಿಂದ ದೇವರು ತಮಗಿಷ್ಟ ಬಂದವರನ್ನು ಆರಿಸಿಕೊಳ್ಳುತ್ತಾರೆಂಬ ಸಂಕಲ್ಪ ಸ್ಥಿರಗೊಂಡಿತು. ದೇವರ ಆಯ್ಕೆ, ದೇವರು ಯಾರನ್ನ ಆರಿಸಿಕೊಳ್ಳಬೇಕೋ ಅದು ದೇವರ ಚಿತ್ತವೇ ಆಗಿದೆ. ಈ ಸಂಕಲ್ಪ ಮಾನವನು ಸಾಧಿಸುವ ಸತ್ಕಾರ್ಯಗಳ ಮೇಲೆ ಅಲ್ಲ, ಕರೆ ನೀಡುವ ದೇವರ ಚಿತ್ತದ ಮೇಲೆ ನೆಲೆಗೊಂಡಿದೆ. ನಾನು ಯಾಕೋಬನನ್ನು ಪ್ರೀತಿಸಿದೆನು, ಏಸಾವನನ್ನು ದ್ವೇಷಿಸಿದೆನು ಎಂದು ಪವಿತ್ರ ಗ್ರಂಥದಲ್ಲಿ ಲಿಖಿತವಾಗಿದೆ. ಓಕೆ, ಈಗ ಸ್ವಲ್ಪ ಕಾಲ ಯಾಕೋಬ ಮತ್ತು ಏಸಾವನ ಜೀವಿತವನ್ನ ನೋಡೋಣ. ಯಾತಕ್ಕಾಗಿ ದೇವರು ಯಾಕೋಬನ ಏಸಾವನನ್ನ ದ್ವೇಷಿಸಿದರು ಎಂಬುದಾಗಿ.
ಏಸಾವನ ಕ್ಯಾರೆಕ್ಟರ್ ನನಗೆ ಪೂರ್ತಿ ಸ್ಟಡಿ ಮಾಡೋಕ್ಕೆ ಸಮಯ ಇಲ್ಲ, ಸ್ವಲ್ಪ ಮಟ್ಟಿಗೆ ಹೇಳ್ತೇನೆ. ಏಸಾವ ಬೇಟೆಗಾರ, ಒಳ್ಳೆ ಬೇಟೆ ಆಡುತ್ತಿದ್ದ. ತಂದೆಗೆ ಹೇಳ್ತಾರೆ, ನನಗೆ ಒಳ್ಳೆ ಊಟ ಮಾಡಿಕೊಡು, ಒಳ್ಳೆ ಬೇಟೆ ಮಾಡಿ ಊಟ ಕೊಡು ಅನ್ನುವಾಗ ತಂದೆನ ತೃಪ್ತಿಪಡಿಸಬೇಕು, ತಂದೆಗೆ ಮೆಚ್ಚಿಸಬೇಕೆಂದು ಕಾಡಿಗೆ ಹೋಗಿ ಒಳ್ಳೆ ಬೇಟೆ ಆಡಿ ಮಾಂಸದ ಊಟ ಮಾಡಿ ತರೋದನ್ನ ನೋಡ್ತೀವಿ. ಮತ್ತೆ ತಮ್ಮ ಮೋಸ ಮಾಡಿ ಹೋದಾಗಲೂ ಸಹ ಲಾಬಾನನ ಮನೆಯಿಂದ ಯಾಕೋಬ ಹಿಂದಿರುಗಿ ಬರುವಾಗ ತಮ್ಮನನ್ನ ಕೊಲ್ಲುವುದಿಲ್ಲ, ಬದಲಿಗೆ ತಮ್ಮನನ್ನ ಕ್ಷಮಿಸ್ತೇನೆ ಕ್ಷಮಿಸ್ತಾನೆ. ನೀನ್ ಯಾಕೆ ಇಷ್ಟು ದಿನ ದೂರ ಹೋಗಿದ್ದೆ, ನೀನು ಬಾ ನನ್ನೊಟ್ಟಿಗೆ ಇರು ಎಂದು ಅಪ್ಪಿ ಮುದ್ದಾಡುತ್ತಾನೆ. ಹೀಗೆ ಏಸಾವನಲ್ಲಿ ಕೆಲವೊಂದು ಒಳ್ಳೆಯ ಗುಣಗಳು ಕಂಡು ಬಂದರೂ ಸಹ ಅವನು ಏಸಾವನನ್ನ ದೇವರು ದ್ವೇಷಿಸಲು ಕಾರಣವೇನೆಂದರೆ ಅವನು ಮಾಡಿದ ಮೇಜರ್ ಮಿಸ್ಟೇಕ್ಸ್ ಅಂತ ಹೇಳ್ಬೋದು. ಅಥವಾ ಮುಂದೆ ಇದು ಮಾಡುತ್ತಾನೆ ಎಂದು ದೇವರಿಗೆ ಗೊತ್ತಿತ್ತಲ್ವಾ? ಆದಿಯು ಅಂತ್ಯವು ದೇವರೇ, ಪ್ರಾರಂಭ ಮಾಡಿದವರು ಅವರೇ ಅದನ್ನು ಕೊನೆಗೊಳಿಸುವವರು ಅಂತ. ಯೂದ ಇಸ್ಕರಿಯೋತ ಯೇಸುವನ್ನು ಹಿಡಿದುಕೊಳ್ಳಲೇಬೇಕಾಗಿತ್ತು, ಅದು ಅವನ ಬಗ್ಗೆ ದೇವರು ಬರೆದದ್ದಾಗಿತ್ತು, ಹೌದಲ್ವಾ? ಸೊ ಆಯ್ಕೆ, ದೈವ ಕರೆ ಮನುಷ್ಯನ ಒಳ್ಳೆಯ ಕಾರ್ಯಗಳ ಮೇಲಲ್ಲ, ದೇವರ ಚಿತ್ತವನ್ನ ಅವಲಂಬಿಸಿದೆ. ಏಸಾವನ ಬಗ್ಗೆ ನೋಡುವುದಾದರೆ ಇಬ್ರಿಯರಿಗೆ ಬರೆದ ಪತ್ರ ಹನ್ನೆರಡನೇ ಅಧ್ಯಾಯ ವಚನ ಹದಿನಾರು, ನಿಮ್ಮಲ್ಲಿ ಯಾರು ಕಾಮುಕರಾಗಬಾರದು, ಏಸಾವನಂತೆ ಅಧರ್ಮಿಗಳಾಗಬಾರದು. ಅಧರ್ಮಿ ಯಾಕೆ ಅಧರ್ಮಿ? ಒಪ್ಪತ್ತಿನ ಊಟಕ್ಕಾಗಿ ತನ್ನ ಜನ್ಮಸಿದ್ಧವಾದ ಹಕ್ಕನ್ನೇ ಮಾರಿಕೊಂಡನು. ಅನಂತರ ತಂದೆಯ ಆಶೀರ್ವಾದವನ್ನು ಬಾಧ್ಯವಾಗಿ ಪಡೆಯಲು ಕಣ್ಣೀರಿಟ್ಟು ಕೇಳಿಕೊಂಡರೂ ಪ್ರಯೋಜನವಾಗಲಿಲ್ಲ. ತಂದೆಯ ತೀರ್ಮಾನವನ್ನು ಮಾರ್ಪಡಿಸುವ ಸಾಧ್ಯತೆಯೂ ಇರಲಿಲ್ಲ. ಇದು ನಿಮಗೆ ತಿಳಿದಿರುವ ವಿಷಯವಾಗಿರಲಿ. ಏಸಾವನಿಗೆ ಜ್ಯೇಷ್ಠತನದ ಹಕ್ಕನ್ನು ಕೊಟ್ಟಿದ್ದರು. ಚೊಚ್ಚಲು ಅವಳಿ ಜವಳಿ ಮಕ್ಕಳಾಗಿ ಹುಟ್ಟಿದರು ಸಹ ಏಸಾವ ಮೊದಲು ಹುಟ್ಟಿದ ಮಗನಾದ ಕಾರಣ ಜ್ಯೇಷ್ಠ ಪುತ್ರನ ಹಕ್ಕು. ಜ್ಯೇಷ್ಠ ಪುತ್ರ ಅಂದರೆ ಅವನಿಗೆ ತಂದೆಯ ಆಸ್ತಿಯಲ್ಲಿ ಎರಡು ಪಾಲು, ತಂದೆ ತಾಯಿಯ ಜವಾಬ್ದಾರಿ, ತಂದೆಯ ನಂತರ ವಾರಸುದಾರ, ದೇವರಿಗೆ ಮೀಸಲಾದವರು ಅಂತ. ಚೊಚ್ಚಲು ದೇವರಿಗೆ ಜ್ಯೇಷ್ಠತೆ, ಚೊಚ್ಚಲು ದೇವರಿಗೆ ಮೀಸಲಾದ ವಸ್ತು. ಆ ಜ್ಯೇಷ್ಠ ಪುತ್ರನ ಹಕ್ಕಿನ ಬೆಲೆ ಗೊತ್ತಾಗಲಿಲ್ಲ. ಜ್ಯೇಷ್ಠ ಪುತ್ರನ ಸ್ಥಾನಮಾನ, ಅದಕ್ಕಿರುವ ಅಧಿಕಾರ, ಅದರ ಮೇಲಿರುವ ಅಭಿಷೇಕ, ಅವನು ಅದನ್ನ ಗ್ರಹಿಸಿಕೊಳ್ಳದೆ ಹೋದ. ಇವತ್ತು ಯೇಸುವಿನ ಮಕ್ಕಳಾದ ನಾವು, ನಮ್ಮೊಳಗೆ ದೇವರು ಕೊಟ್ಟಿರುವ ಪರಿಶುದ್ಧಾತ್ಮರು, ನಿತ್ಯ ಜೀವಕ್ಕಾಗಿ ನಮ್ಮ ಮೇಲೆ ಒತ್ತಲಾಗಿರುವ ಪವಿತ್ರಾತ್ಮರ ಮುದ್ರೆ, ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ಪರಿಶುದ್ಧವಾದ ಜೀವನವನ್ನು ನಡೆಸಬೇಕು, ಪವಿತ್ರಾತ್ಮ ಭರಿತರಾಗಿ ಜೀವಿಸಬೇಕು, ಕ್ರಿಸ್ತಾಂಬರರಾಗಿರಬೇಕು.
ಇದೆಲ್ಲವನ್ನ ಪಡೆದುಕೊಂಡ ನಾವು ಹಳೆಯ ಪಾಪಗಳಿಗೆ ಗುಲಾಮರಾಗಿ ಹೋದರೆ ಏಸಾವನ ಸ್ಥಿತಿಯಾಗಿ ಬಿಡುತ್ತದೆ. ಅವನು ತಂದೆಯ ಆಶೀರ್ವಾದವನ್ನು ಪಡೆಯಲು ಕಣ್ಣೀರಿಟ್ಟು ಕೇಳಿಕೊಂಡ. ತಂದೆಯ ತೀರ್ಮಾನ ಮಾರ್ಪಡಿಸಲು ಸಾಧ್ಯವಾಗಲಿಲ್ಲ. ಆದರೆ ಯಾಕೋಬ, ಎಲ್ಲರ ಕಣ್ಣಿಗೆ ಯಾಕೋಬ ಹೆಂಗ ಹೆಂಗೆ ಕೆಟ್ಟವನು, ವಂಚಕ, ನಯವಂಚಕ. ಯಾಕೋಬ ಅಂದರೆ ನಯವಂಚಕ, ನಯವಂಚಕ. ಮನುಷ್ಯರ ದೃಷ್ಟಿಗೆ ಯಾಕೋಬ ನಯವಂಚಕನಾಗಿದ್ದ, ದೇವರ ದೃಷ್ಟಿಯಲ್ಲಿ ಅವನು ಇಸ್ರಾಯೇಲನಾಗಿ ಮಾರ್ಪಟ್ಟ. ಆಮೇನ್. ಮನುಷ್ಯರು ನಿಮ್ಮ ಕುರಿತು ಏನು ಬೇಕಾದರೂ ಮಾತನಾಡಲಿ. ಯಾಕೆ ಯಾಕೋಬನಿಗೆ ಅವನು ಮೋಸ ಮಾಡಿ ಪಡ್ಕೊಂಡ? ಮೋಸ ಮಾಡಿ ಎಲ್ಲಿ ಮೋಸ ಮಾಡ್ದ? ಅಣ್ಣನಿಗೆ ಹೇಳ್ತಾನೆ, ಜ್ಯೇಷ್ಠ ಪುತ್ರನ ಹಕ್ಕು ಕೊಡು, ಊಟ ಕೊಡ್ತೀನಿ ಅಂತ. ಇವನು ಕ್ಷಣಿಕ ಸುಖಕ್ಕಾಗಿ ತನ್ನ ಜ್ಯೇಷ್ಠತನದ ಹಕ್ಕಿನ ಬೆಲೆ ಗೊತ್ತಾಗದೆ ಅದನ್ನ ಮಾರಿದ. ಯಾಕೋಬನಿಗೆ ಆ ಜ್ಯೇಷ್ಠ ಪುತ್ರನ ಹಕ್ಕು, ಅಧಿಕಾರ, ಆ ಸ್ಥಾನಮಾನಕ್ಕಿರುವ ಬೆಲೆ, ಮಹಿಮೆ, ಗೌರವ ಗೊತ್ತಾದ ಕಾರಣ ಅವನು ಅದನ್ನು ಊಟ ಕೊಟ್ಟು ಖರೀದಿ ಮಾಡಿಕೊಂಡ. ಮತ್ತೆ ಯಾಕೋಬ್ ಏಸಾವನನ್ನ ದೇವರು ದ್ವೇಷಿಸಲು ಮತ್ತೊಂದು ಕಾರಣ ಬಿಬ್ಲಿಕಲಿ. ಹ್ಮ್ ನಾನು ಚರಿತ್ರೆ ಓದೋಕೆ ನನಗೆ ಸಮಯ ಇಲ್ಲ, ವಾಕ್ಯದ ಆಧಾರದ ಮೇಲೆ ಮಾತ್ರ ನಾನು ಮಾತನಾಡಬಲ್ಲೆ. ಆದಿಕಾಂಡ ಇಪ್ಪತ್ತ ಏಳು ವಚನ ನಲವತ್ತಾರು. ಅನಂತರ ರೆಬೆಕ್ಕಳು ಇಸಾಕನಿಗೆ, ಹಿತ್ತಿಯರಾದ ಈ ಹೆಣ್ಣುಗಳ ದೆಸೆಯಿಂದ ನನ್ನ ಬಾಳು ಬೇಸರವಾಗಿದೆ. ಯಾಕೋಬ ಕೂಡ ಈ ನಾಡಿನ ಹೆಣ್ಣನ್ನು ಆರಿಸಿಕೊಂಡು ಇಂಥ ಹಿತ್ತಿಯ ಹುಡುಗಿಯನ್ನೇ ಮದುವೆ ಮಾಡಿಕೊಂಡರೆ ಏನು ಪ್ರಯೋಜನ? ಏಸಾವನು ತಂದೆ ತಾಯಿಗೆ ವಿರೋಧವಾಗಿ ಅನ್ಯ ಜನರಾದ ಹಿತ್ತಿಯರು, ಅಮೋರಿಯರು ಅಂತ ಹೇಳ್ತೀವಲ್ಲ, ಹಿಟಟೈಸ್, ಅವರ ಸಂತತಿಗೆ ಸೇರಿದ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಂಡದ್ದು ತಂದೆ ತಾಯಿಗೆ ದುಃಖಕರವಾಗಿತ್ತು, ಬೇಸರವಾಗಿತ್ತು. ಅದು ಅವರಿಗೆ ಇಷ್ಟವಿಲ್ಲದ ಕಾರ್ಯವಾಗಿತ್ತು. ತಂದೆ ತಾಯಿಯ ಮನಸ್ಸನ್ನ ನೋಯಿಸದಿರಿ, ತಂದೆ ತಾಯಿಯನ್ನ ದುಃಖಪಡಿಸಬೇಡಿ, ಅವರನ್ನ ಅವಮಾನಕ್ಕೆ ಒಳಪಡಿಸಬೇಡಿ, ತಂದೆ ತಾಯಿಗೆ ಅವಿಧೇಯರಾಗಿ ಜೀವಿಸಬೇಡಿ. ಇದೆಲ್ಲವನ್ನ ಮಾಡಿದ ಕಾರಣ ಏಸಾವ ಜನರಲ್ಲಿ ಒಳ್ಳೆಯವನಾಗಿ ಕಂಡು ಬಂದರು, ದೇವರ ದೃಷ್ಟಿಯಲ್ಲಿ ಅವನು ದ್ವೇಷಕ್ಕೆ ಗುರಿಯಾದ. ಯಾಕೋಬ ಅಣ್ಣನಿಗೆ ಮೋಸ ಮಾಡ್ದ, ಆಶೀರ್ವಾದ ಪಡ್ಕೊಂಡು ಹೋದ ಅಂತ ನಾವು ಹೇಳಿದ್ರು ಸಹ ಅವನಿಗೆ ಜ್ಯೇಷ್ಠತನದ ಹಕ್ಕು ಗೊತ್ತಿತ್ತು, ಅದನ್ನ ಖರೀದಿ ಮಾಡಿದ ಅಂತ ಹೇಳ್ಬೋದು. ಕ್ರಯ ಕೊಟ್ಟು ಪಡ್ಕೊಂಡ, ಊಟ ಕೊಟ್ಟು ಪಡ್ಕೊಂಡ. ಅದಕ್ಕಾಗಿ ದೇವರು ಯಾಕೋಬನನ್ನ ಪ್ರೀತಿಸಿದೆನು ಅಂತ ಅಂತಾರೆ. ಸೊ ಮನುಷ್ಯರ ಕಣ್ಣಿಗೆ ಯಾಕೋಬ ನಯವಂಚಕನಾಗಿ ಕಂಡು ಬಂದರೂ ಸಹ ದೇವರ ದೃಷ್ಟಿಯಲ್ಲಿ ಅವನು ಮುಂದೆ ಇಸ್ರಾಯೇಲನಾಗಿ ಮಾರ್ಪಡಬೇಕು. ಇವನಿಂದ ಹನ್ನೆರಡು ಗೋತ್ರಗಳು ಹುಟ್ಟಬೇಕು. ಅಬ್ರಹಾಮನ ದೇವರು, ಯಾಕೋಬನ ದೇವರು, ಅಬ್ರಹಾಮನ ದೇವರು, ಇಸಾಕನ ದೇವರು, ಏಸಾವನ ದೇವರು ಎಂದು ಕರೆಯಲ್ಪಡಬೇಕಾಗಿತ್ತು. ತಲತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಏಸಾವನ ದೇವರು ಎಂದು ಕರೆಯಲ್ಪಡಬೇಕಾಗಿತ್ತು. ಆದರೆ ಏಸಾವನು ಆ ಜ್ಯೇಷ್ಠತನದ ಹಕ್ಕನ್ನು ಕಳೆದುಕೊಂಡ ಕಾರಣ ಯಾಕೋಬನ ದೇವರು, ಪವಿತ್ರ ಗ್ರಂಥದಲ್ಲಿ ಏಸಾವನ ಹೆಸರು ಆ ಚಾಪ್ಟರ್ಗೆ ಮುಗಿಯುತ್ತೆ. ಆದರೆ ಎಲ್ಲ ಕಡೆ ಯಾಕೋಬ ಇಸ್ರಾಯೇಲ ಎಂದು ಆಶೀರ್ವಾದದ ಸಂತತಿಯಾಗಿ ಮಾರ್ಪಾಡಾಗುತ್ತಾರೆ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ದೇವರ ಚಿತ್ತ ಉತ್ತಮವಾದುದು, ಉನ್ನತವಾದುದು. ತಾಯಿಯ ಗರ್ಭದಿಂದ ಹೊರಬರುವುದಕ್ಕೆ ಮೊದಲೇ ನಮ್ಮ ಅಂತರಂಗವನ್ನು ಉಂಟು ಮಾಡಿದ ದೇವರು, ನಮ್ಮ ಸ್ವಭಾವವನ್ನು ಉಂಟು ಮಾಡಿದ ದೇವರು, ತನ್ನ ಸ್ವಂತ ರೂಪದಲ್ಲಿ ಹೋಲಿಕೆಯಲ್ಲಿ ಸೃಷ್ಟಿ ಮಾಡಿದ ದೇವರು, ಈ ಲೋಕದಲ್ಲಿ ಜನಿಸಿದ ಮೇಲೆ ನಾವು ಸ್ನಾನದೀಕ್ಷೆ ಸಂಸ್ಕಾರದ ಮೂಲಕ ಯೇಸುವಿನ ಸ್ವಾರೂಪ್ಯದಲ್ಲಿ ಶರೀರದಿಂದ ಹುಟ್ಟಿದ್ದು ಶರೀರಮಯವಾಗಿರದೆ ದೇವರಿಂದ ಹುಟ್ಟಿ ದೈವಮಯವಾಗಿ ಜೀವಿಸಬೇಕು. ಯಾಕೋಬನು ಜ್ಯೇಷ್ಠತನದ ಹಕ್ಕನ್ನು, ಅದರ ಅಭಿಷೇಕದ ಮಹತ್ವವನ್ನು ಕಂಡುಕೊಂಡು ಅದನ್ನು ಪಡೆದುಕೊಂಡ ರೀತಿಯಲ್ಲಿ ಇವತ್ತು ದೇವರ ಮಕ್ಕಳಾಗಿರುವ ನಾವು ನಮ್ಮೊಳಗೆ ಇರುವ ಅಮೂಲ್ಯವಾದ ಪವಿತ್ರಾತ್ಮರ ಅಭಿಷೇಕವನ್ನು ಕ್ಷಣಿಕ ಪಾಪದ ಇಚ್ಛೆಗಳಿಗೆ ಮಾರು ಹೋಗಿ ಅದನ್ನು ಕಳೆದುಕೊಳ್ಳದೆ ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ಪರಿಶುದ್ಧ ಜೀವನವನ್ನು ನಡೆಸಿ ದೇವರ ವಾಗ್ದಾನಗಳಿಗೆ ಹಕ್ಕು ಬಾಧ್ಯತೆ ಉಳ್ಳವರಾಗಿ ಆ ವಾಗ್ದಾನಗಳು ಇಸಾಕನ ಸಂತತಿಯಲ್ಲಿ ಹುಟ್ಟಿದ ನಮ್ಮಲ್ಲಿ ನೆರವೇರುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.